ವಿಶ್ವಾಸ, ವಿಶ್ವಾಸ, ವಿಶ್ವಾಸ. ಮನುಷ್ಯ ಜಗತ್ತಿನಲ್ಲಿ ನಾನಾ ಅವತಾರಗಳಲ್ಲಿ ಜೀವನ ನಡೆಸ್ತಾ ಇದ್ದಾನೆ. ತಂದೆಯಂತೆ, ತಾಯಿಯಂತೆ, ಗುರುವಿನಂತೆ, ಋಷಿಯಂತೆ, ಹೀಗೆ ನಾನಾ ಥರ ಈ ಅವತಾರದ ಜೀವನ ನಡೆಸ್ತಾ ಇದ್ದಾನೆ ವಿಶ್ವಾಸದ ತತ್ವದ ಮೇಲೆ. ನೀವು ತಿಳಿಯಲೇಬೇಕಾದ ಕೆಲವು ಸಂಗತಿಗಳು. ಗುರುಗೆ ಶಿಷ್ಯನ ಕಲಿಕೆ ಮೇಲೆ ವಿಶ್ವಾಸ, ತಾಯಿಗೆ ಮಗುವಿನ ಭವಿಷ್ಯದ ಮೇಲೆ ವಿಶ್ವಾಸ, ಸತಿಗೆ ಪತಿಯ ಪ್ರೀತಿ ಮೇಲೆ ವಿಶ್ವಾಸ, ಮನುಷ್ಯನಿಗೆ ಜಗತ್ತಿನ ಮೇಲೆ ವಿಶ್ವಾಸ, ಸಂಗೀತಗಾರನಿಗೆ ಗಾಯನದ ಮೇಲೆ ವಿಶ್ವಾಸ, ನೃತ್ಯಗಾರ್ತಿಗೆ ತನ್ನ ನೃತ್ಯದ ಮೇಲೆ ವಿಶ್ವಾಸ, ರಾಜಕಾರಣಿಗೆ ತನ್ನ ಭರವಸೆಗಳ ಮೇಲೆ ವಿಶ್ವಾಸ, ಸಿರಿವಂತನಿಗೆ ತನ್ನ ದರ್ಪದ ಮೇಲೆ ವಿಶ್ವಾಸ, ಚೆಲುವಿಗೆ ತನ್ನ ರೂಪದ ಮೇಲೆ ವಿಶ್ವಾಸ, ಚಮ್ಮಾರನಿಗೆ ತನ್ನ ಕೆಲಸದ ಮೇಲೆ ವಿಶ್ವಾಸ, ಬಡವನಿಗೆ ತನ್ನ ಆತ್ಮಸ್ಥೈರ್ಯದ ಮೇಲೆ ವಿಶ್ವಾಸ, ಶ್ರಮಿಕನಿಗೆ ತನ್ನ ಸಾಮರ್ಥ್ಯದ ಮೇಲೆ ವಿಶ್ವಾಸ, ಮೈಗಳನಿಗೆ ದುಂದುಗಾರಿಕೆ ಮೇಲೆ ವಿಶ್ವಾಸ, ಕಾರ್ಯಕರ್ತನಿಗೆ ಸಮಾಜದ ಮೇಲೆ ವಿಶ್ವಾಸ, ಗುರುವಿಗೆ ಶಿಷ್ಯನ ಶ್ರದ್ಧೆ ಮೇಲೆ ವಿಶ್ವಾಸ, ಭಕ್ತನಿಗೆ ತನ್ನ ಭಕ್ತಿ ಮೇಲೆ ವಿಶ್ವಾಸ, ಕವಿಗೆ ತನ್ನ ಕವಿತೆ ಮೇಲೆ ವಿಶ್ವಾಸ, ಲೇಖಕನಿಗೆ ಸಮಾಜದ ಮೇಲೆ ವಿಶ್ವಾಸ, ಮನುಷ್ಯನಿಗೆ ಜಗತ್ತಿನ ಮೇಲೆ ವಿಶ್ವಾಸ, ಪಶು ಪಕ್ಷಿಗಳಿಗೆ ನಿಸರ್ಗದ ಮೇಲೆ ವಿಶ್ವಾಸ, ನಾಸ್ತಿಕನಿಗೆ ಮಸ್ತಿ ಮೋಜು ಮೇಲೆ ವಿಶ್ವಾಸ, ಆಸ್ತಿಕನಿಗೆ ಭಗವಂತನ ಮೇಲೆ ವಿಶ್ವಾಸ, ವ್ಯಾಪಾರಿಗೆ ಗ್ರಾಹಕನ ಮೇಲೆ ವಿಶ್ವಾಸ, ಕರುವಿಗೆ ತನ್ನ ಹಸು ತಾಯಿಯ ಮೇಲೆ ವಿಶ್ವಾಸ, ಜನರಿಗೆ ಲೋಕದ ಮೇಲೆ ವಿಶ್ವಾಸ, ನನಗೆ ವೀಕ್ಷಕರ ಮೇಲೆ ವಿಶ್ವಾಸ, ನನಗೆ ನನ್ನ ವಿಡಿಯೋಗಳ ಮೇಲೆ ವಿಶ್ವಾಸ.
Thanks a lot. Meet with again with a new video. Thank you. Thank you once again.